ಬಿಟ್ಟವ್ನೆ, ಅದನ್ನ ಮಾತ್ರ 100% ಬರ್ದು ಯಾರು
ಅಲ್ಲ, ಲ್ಯಾಗ್ ಇದೆ ಅಂತ ಹೇಳ್ತಿದ್ರು ತುಂಬಾ ಜನ. ತುಂಬಾ ಜನ ಲ್ಯಾಗ್ ಇದೆ ಸಿನಿಮಾ ಅಂತ ಹೇಳ್ತಿದ್ರು.
ಬ್ರದರ್ ಬ್ರದರ್ ಲ್ಯಾಗು ಏముండ్రా
ತೆಗೆದು ಬಿಟ್ಟು ನೋಡಕ್ಕೆ ಹೇಳಿ, ಯಾವನಾದ್ರೂ ಬಂದು ತೆಗಿಯಕ್ಕೆ ಹೇಳಿ ಫಿಲಿಮು.
ಹ್ಮ್
3 ಅವರ್ ಐತೆ ಫಿಲಿಮು.
ಏముಂಡ್ರಾ
ಇರಿ ಇರಿ ಇರಿ, ಇಂಥವ್ರಿಗೆ ಹೇಳ್ತಾ ಇದೀನಿ ನೋಡಿ, 3 ಅವರ್ ಫಿಲಿಮ್ ಐತೆ.
ಹ್ಮ್ ಹ್ಮ್
ಯಾವನಾದ್ರೂ ದಮ್ ಇದ್ರೆ ಫಿಲಿಮ್ ತೆಗೆದು ಥಿಯೇಟ್ರಲ್ಲಿ ಬಿಡೋಕ್ ಹೇಳಿ, ಆಮೇಲೆ ಮಾತಾಡೋರು. ಸುಮ್ಮನೆ ಒಂದು 3 ಅವರ್ ನಮ್ಗೆ ಟೈಮ್ ಪಾಸ್ ಮಾಡೋದಲ್ಲ, ನಾವು ಅದ್ರ ಮೇಲೆ ಕಲ್ತ್ಕೊಳ್ಳೋದೈತೆ, ಜನಕ್ಕೆ ತೋರ್ಸೋದೈತೆ.
ಹ್ಮ್
ಸುಮ್ಮನೆ ಲ್ಯಾಗ್ ಈಗಂತಲ್ಲ, ಆ 3 ಅವರು ಜನನ ಖುಷಿಯಾಗಿ ಕುಣಿಸ್ತಾರೆ, ಫೀಲಿಂಗ್ ಅಲ್ಲಿ ಕುಣಿಸ್ತಾರೆ, ಡ್ಯಾನ್ಸ್ ಅಲ್ಲಿ ಎಲ್ಲಾನು ತೋರಿಸ್ತಾರೆ ಸರ್. ಎಲ್ಲಾದ್ರೂ ಹೋಗಿ 3 ಅವರ್ ಫ್ರೆಂಡ್ಶಿಪ್ ಅಲ್ಲಿ ಮಾತಾಡ ಅಂದ್ರೆ ಬೇರೆ ಬೇರೆ ಮಾತಾಡ್ಕೊಂಡು ಜಗಳಗೆಲ್ಲ ಮಾಡ್ಕೊಂತಾರೆ. ಥಿಯೇಟ್ರಲ್ಲೇ ನಮ್ದೇನೂ ಆಗಲ್ಲ, ಚೆನ್ನಾಗೈತೆ. ಆ ಥರ ಅಂತೂ ಇದು ಮಾಡ್ತೀನಿ.
ಬ್ರದರ್, ಅದು ಲ್ಯಾಗು ಅಂದರೆ ಲ್ಯಾಗ್ ಅಲ್ಲ, ಅದು ಆ್ಯಕ್ಚುಲ್ ಆಗಿ ಹೇಳ್ಬೇಕಂದ್ರೆ ಸ್ಟೋರಿ ಟೆಲ್ಲಿಂಗ್. ಅದು ಸ್ಟೋರಿ ನಿಮಗೆ ಕನ್ವೆ ಆಗಬೇಕು ಅಂದರೆ ಸುಮ್ಮನೆ ಅರ್ಧಂಬರ್ಧ ತೋರಿಸಿದ್ರೆ ನಿಮ್ಗೆ ಅರ್ಥ ಆಗಲ್ಲ. ಅದರಿಂದಾಗಿ ಅವ್ರು ಫುಲ್ ಫಸ್ಟಿಂದಾಗಿ ಸ್ವಲ್ಪ ನೀಟಾಗಿ ತೆಗೆದವ್ರು ಮೂವಿನ. ಅದು ಆ ಥರ ತೆಗಿಲಿಲ್ಲ ಅಂದರೆ ನಿಮ್ಗೆ ಅರ್ಥನೇ ಆಗಲ್ಲ. ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಪಿಕ್ಚರೇ ವೇಸ್ಟು. ಪಿಕ್ಚರ್ ವೇಸ್ಟು ಅಂದರೆ ದುಡ್ಡೇ ವೇಸ್ಟ್. ಇನ್ನು ಆ ದುಡ್ಡಿನ ಬಗ್ಗೆನೇ ಪಿಕ್ಚರ್ ಮಾಡಿರೋದು. ಸೊ ಅದಕ್ಕೋಸ್ಕರ 100 ರೂಪಾಯಿ ವೇಸ್ಟ್ ಆದರೂ ಪರವಾಗಿಲ್ಲ, ಥಿಯೇಟ್ರಿಗೆ ಬಂದರೆ ನಿಮ್ಗೆ ಅದ್ರ ವ್ಯಾಲ್ಯೂ ಗೊತ್ತಾಗುತ್ತೆ, 100 ರೂಪಾಯಿ ವ್ಯಾಲ್ಯೂ ಏನು ಅನ್ನೋದು.
ಹ್ಮ್
100 ರೂಪಾಯಿ ಅಲ್ಲ ಅಲ್ವಾ, ಪ್ರತಿಯೊಂದೊಂದು ಒಂದೊಂದು ರೂಪಾಯಿನೂ ವ್ಯಾಲ್ಯೂನೇ. ಅದ್ರಲ್ಲಿ ಮಾತ್ರ ಒಂದು ಸೀನ್ ಐತೆ ಬ್ರದರ್, ಆ ಚಿಕ್ಕ ಪಾಪು ಕೈಲಿಂದ ಕಾಸು ಕೊಡಿಸ್ತಾರೆ. ಆ ಸೀನ್ ಮಾತ್ರ ಮೈನಾಗಿ ನೋಡ್ರಿ, ಅದೇ ಒಂದು ಹೈಲೈಟು. ಸೆಕೆಂಡ್ ಹಾಫ್ ಮಾತ್ರ ಸೂಪರಾಗಿ ಹೈಲೈಟ್ ಆಗಿದೆ. ಪಿಕ್ಚರ್ ಮಾತ್ರ ನೋಡ್ಬಿಟ್ಟು ಆಮೇಲೆ ನೀವು ರಿವ್ಯೂ ತಗೊಳ್ಳಿ.
ಅಲ್ಲ ಅಲ್ಲ
ಲ್ಯಾಗ್ ಅಂದಿರೋರು ಲ್ಯಾಗ್ ಅಂದ್ರಲ್ವಾ, ಅವ್ರಿಗೆ ಗೊತ್ತಾಗುತ್ತೆ ಆಮೇಲೆ ಪಿಕ್ಚರ್ ನೋಡೋರ ಇಲ್ವಾ ಅನ್ನೋದು ಗೊತ್ತಾಗುತ್ತೆ.
rashmika mandanna. ಅಲ್ಲ, ರಶ್ಮಿಕಾ ಬಗ್ಗೆ ಏನೋ ಹೇಳ್ತಿದ್ರು ಅವಾಗಲೇ ಸೈಡಲ್ಲಿ.
ರಶ್ಮಿಕಾ ಅವರು ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ.
ಹಾಂ
ಬಟ್ ಆದ್ರೆ ಅವ್ರ ಬಗ್ಗೆ ನಾನು ತುಂಬಾ ಹೇಳೋದಕ್ಕೆ ಇಷ್ಟಪಡಲ್ಲ. ಆದ್ರೆ Dhanush ಆಕ್ಟಿಂಗು ಮತ್ತೆ Nagarjuna ಆಕ್ಟಿಂಗು ಸೂಪರು. ಪ್ಲಸ್ ಇನ್ನೂ ಒಂದು ಮೈನ್ ವಿಲನ್ ಇದ್ದಾರಲ್ವಾ, ಅವರು ಚೆನ್ನಾಗಿ ಮಾಡಿದ್ದಾರೆ ರೋಲ್ ಮಾತ್ರ. ಅವರು ಚೆನ್ನಾಗಿದೆ ಕ್ಯಾರೆಕ್ಟರ್ ಎಲ್ಲಾನು ಎಲ್ಲ ಚೆನ್ನಾಗಿದೆ.
ಹೀರೋನ್ ಇದು ಹೀರೋನ್
ಹೀರೋಯಿನ್ ಸೂಪರ್ ನ ಪೇಸ್ನ
ಹೀರೋಯಿನ್ ಸೂಪರ್ ಆಗಿದ್ದೆ.
ಪೋಯ್ ವಾ ನನ್ಬಾ ಪೋಯ್ ವಾ ನನ್ಬಾ ಪೋಯ್ ವಾ ನನ್ಬಾ ಪೋಯ್
ಬ್ರದರ್ ಹೇಳಿ.
ಪಿಕ್ಚರ್ ಸೊಲ್ಲ
ಒಂದು ಹಾಡು, ಒಂದೇ ಹಾಡು.
ಹಾಂ, ಒಂದೇ ಹಾಡ ಇರೋದು
ಮೂವಿ
ಏಯ್ ಹಾಡೈತೆ, ಈ ಹಾಡಿನೇ ನಮ್ಮ ಎದೆಗೆ ಹೊಡಿತೈತೆ.
ಅಲ್ಲ, ಒಂದೇನ? ಹ್ಮ್ ಹ್ಮ್
ಪೋಯ್ ವಾ ನನ್ಬಾ ಪೋಯ್ ವಾ ನನ್ಬಾ, ನೀವೆಲ್ಲ ನಮಗೆ ಫ್ರೆಂಡು.
ಹಾಂ,
ನೀವು ಹೋಗಿ ಫಿಲಿಮ್ ನೋಡಿ, ಇದು ಹಿಡಿಬೇಡ.
ಹಾಡು ಸೂಪರ್ ಬ್ರದರ್, ಹಾಡು ತಗೊಂಬರ್ತಾರೆ.
ಹಾಡಿಲ್ಲ ಫಿಲಿಮು.
ಅದನ್ನು ಒಂದ್ ಸ್ವಲ್ಪ ಸ್ಟಾರ್ಟಿಂಗ್ ಒಂದ್ ಸೀನ್ಗೂ ಮತ್ತೆ ಆ ಹಾಡ್ಗೂ ಕನೆಕ್ಟ್ ಮಾಡ್ತಾರೆ, ಅದು ಸೂಪರ್ ಆಗೈತೆ ನೋಡಿ.
ಆ ಸಿಚುವೇಶನ್ ಟೈಮಿಂಗ್ ಅಂತೂ ಸೂಪರ್ ಅಣ್ಣ. ಬೆಂಗಳೂರಲ್ಲಿ ಆ ಲ್ಯಾಂಗ್ವೇಜು ಈ ಲ್ಯಾಂಗ್ವೇಜು ಎಲ್ಲ ಜೈ ಕರ್ನಾಟಕ.
ಯಾರು ಇಲ್ಲ, ಎಲ್ಲ
ಮತ್ತೆ ಬೆಂಗಳೂರಲ್ಲಿ ಮಾತ್ರ ಎಲ್ಲ ಲ್ಯಾಂಗ್ವೇಜ್ಗಳಿಗೂ ಅವಕಾಶ ಇರೋದು, ಬೇರೆ ಬೇರೆ ಯಾವ ಸ್ಟೇಟಲ್ಲೂ ಇಲ್ಲ, ಎಲ್ಲೂ ಇಲ್ಲ.
ಪೋಯ್ ವಾ ನನ್ಬಾ ಪೋಯ್ ವಾ ನನ್ಬಾ.
ಜೈ ಬೆಂಗಳೂರು, ಜೈ ಕರ್ನಾಟಕ. ಬೆಂಗಳೂರಲ್ಲಿ ಒಂದೇ ಸ್ಟೇಟಲ್ಲೇ ಈ ತರ ಮಾಡೋದು. ಕನ್ನಡ ಆಗ್ಲಿ, ತಮಿಳ್ ಆಗ್ಲಿ, ತೆಲುಗು ಆಗ್ಲಿ, ಯಾವ ಲ್ಯಾಂಗ್ವೇಜ್ ಆದ್ರೂ ಆಗ್ಲಿ, ಇಲ್ಲೇ ಬಿಡೋದು. ಅದಕ್ಕೆ ನಮ್ಮ ಕರ್ನಾಟಕ ಜೈ ಕರ್ನಾಟಕ, ಜೈ ಕರ್ನಾಟಕ.
ಇದು ಥಗ್ ಲೈಫ್ ಬ್ಯಾನ್ ಮಾಡಿದ್ರಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?